ಹಾಯ್, ಹಲೋ, ನಮಸ್ತೆ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಎಂಬ ಟಾಪಿಕ್ ಮೇಲೆ ನೋಟ್ಸನ್ನು ನೋಡ್ತಾ ಹೋಗೋಣ. ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂದ್ರೆ ಕಂಟ್ರೋಲ್ ಮತ್ತು ಕೋಆರ್ಡಿನೇಷನ್. ನಮ್ಮ ದೇಹದೊಳಗೆ ಕಂಟ್ರೋಲ್ ಮತ್ತು ಕೋಆರ್ಡಿನೇಷನ್ ಯಾವ ರೀತಿಯಾಗಿದೆ ಅನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಹಾಗಾದರೆ, ಪ್ರಾಣಿಗಳಲ್ಲಿ ನಿಯಂತ್ರಣ ಅದರ ಕಂಟ್ರೋಲ್ ಮತ್ತು ಸಹಭಾಗಿತ್ವ ಅಂದ್ರೆ ಕೋಆರ್ಡಿನೇಷನ್ಗಳನ್ನು ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಒದಗಿಸಲಾಗುತ್ತದೆ. ನಮ್ಮ ದೇಹದೊಳಗೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಯಾವುದರ ಮೂಲಕ ನಡೀತದಪ್ಪ ಅಂತಂದ್ರೆ ಮುಖ್ಯವಾಗಿ ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ನಡೀತವು ಅಂತ ಹೇಳ್ಬೋದು. ಮುಟ್ಟಿದರೆ ಮುನಿ ಸಸ್ಯವು ಮೀಮೋಸ ಕುಟುಂಬಕ್ಕೆ ಸೇರಿದೆ. ಮೀಮೋಸ ಕುಟುಂಬಕ್ಕೆ ಸೇರಿದ ಸಸ್ಯ ಯಾವುದಪ್ಪ ಅಂತಂದ್ರೆ ಮುಟ್ಟಿದರೆ ಮುನಿ. ಅಂದ್ರೆ ಅದೇನಾಗುತ್ತೆ, ಅದರ ಎಲೆಗಳನ್ನು ಮುಟ್ಟಿದ ತಕ್ಷಣ ಏನಾಗುತ್ತದೆ, ಮುದುಡಿಕೊಳ್ಳುತ್ತೆ. ಆ ಒಂದು ಸಸ್ಯ ಮೀಮೋಸ ಕುಟುಂಬಕ್ಕೆ ಸೇರಿದೆ ಅಂತ ಹೇಳ್ಬೋದು. ಭೂಮಿಯ ಗುರುತ್ವದ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಚಿಗುರು ಮೇಲ್ಮುಖವಾಗಿ, ಸಸ್ಯದ ಬೇರುಗಳು ಕೆಳಮುಖವಾಗಿ ಬೆಳೆಯುವುದನ್ನು ಗುರುತ್ವಾನುವರ್ತನೆ ಜಿಯೋಟ್ರೋಪಿಸಮ್ ಎಂದು ಹೇಳಬಹುದು. ನೋಡಿ, ಭೂಮಿಯ ಗುರುತ್ವಾಕರ್ಷಣ ಅಥವಾ ಗುರುತ್ವದ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಚಿಗುರು ಭೂಮಿಯಿಂದ ಮೇಲ್ಮುಖವಾಗಿ, ಸಸ್ಯದ ಬೇರುಗಳು ಭೂಮಿಯ ಕೆಳಮುಖವಾಗಿ ಬೆಳೆಯುವುದನ್ನು ಗುರುತ್ವಾನುವರ್ತನೆ ಅಂಥೇಳಿ ಕರಿತೀವಿ. ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸುತ್ತದೆ. ಚಯಾಪಚಯ ಕ್ರಿಯೆಯನ್ನು ನೋಡಿ, ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸುತ್ತದೆ. ಪ್ರೌಢಾವಸ್ಥೆಯ ಹುಡುಗರಲ್ಲಿನ ಅನಿರೀಕ್ಷಿತ ಬದಲಾವಣೆಗೆ ಕಾರಣವಾದ ಹಾರ್ಮೋನು ಯಾವುದಪ್ಪ ಅಂತಂದ್ರೆ ಟೆಸ್ಟೋಸ್ಟಿರಾನ್. ಟೆಸ್ಟೋಸ್ಟಿರಾನ್ ಪ್ರೌಢಾವಸ್ಥೆಯಲ್ಲಿ ಹುಡುಗರಲ್ಲಿನ ಅನಿರೀಕ್ಷಿತ ಬದಲಾವಣೆಗಳಿಗೆ ಕಾರಣವಾದಂಥ ಹಾರ್ಮೋನ್ ಯಾವುದಪ್ಪ ಅಂತಂದ್ರೆ ಟೆಸ್ಟೋಸ್ಟಿರಾನ್. ಅದೇ ರೀತಿಯಾಗಿ ಪ್ರೌಢಾವಸ್ಥೆಯ ಹುಡುಗಿಯರಲ್ಲಿನ ಅನಿರೀಕ್ಷಿತ ಬದಲಾವಣೆಗೆ ಕಾರಣವಾಗುವ ಹಾರ್ಮೋನ್ ಯಾವುದಪ್ಪ ಅಂತಂದ್ರೆ ಈಸ್ಟ್ರೋಜನ್. ಯಾವುದು? ಈಸ್ಟ್ರೋಜನ್. ಇನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನು ಯಾವುದಪ್ಪ ಅಂತಂದ್ರೆ ಅಡ್ರಿನಲಿನ್. ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಯಾವುದಪ್ಪ ಅಂತಂದ್ರೆ ಅಡ್ರಿನಲಿನ್. ಬಹುಶಃ ಈ ಒಂದು ಟೇಬಲ್ ಒಳಗೆ ಒಂದಂಕ ಬರ್ಬೋದು ಅನ್ಸುತ್ತೆ. ನೋಡಿ, ಈ ಟೇಬಲ್ ಏನಪ್ಪ ಅಂತಂದ್ರೆ ಹಾರ್ಮೋನು ಗ್ರಂಥಿ ಕಾರ್ಯ, ಯಾವ್ಯಾವ ಹಾರ್ಮೋನು ಅವು ಯಾವ ಗ್ರಂಥಿಯಿಂದ ಬಿಡುಗಡೆ ಆಗ್ತವು, ಇನ್ನು ಅವುಗಳ ಕಾರ್ಯ ಏನು ಅನ್ನೋದನ್ನು ನೋಡೋಣ. ಫಸ್ಟ್ ಒನ್, ಬೆಳವಣಿಗೆಯ ಹಾರ್ಮೋನ್. ಈ ಬೆಳವಣಿಗೆಯ ಹಾರ್ಮೋನ್ ಎಲ್ಲಿಂದ ಬಿಡುಗಡೆ ಆಗುತ್ತೆ ಅಂದ್ರೆ ಪಿಟ್ಯುಟರಿ ಗ್ರಂಥಿಯಿಂದ, ಪಿಟ್ಯುಟರಿ ಗ್ಲ್ಯಾಂಡ್ನಿಂದ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಈ ಬೆಳವಣಿಗೆ ಹಾರ್ಮೋನಿನ ಕಾರ್ಯ ಏನಪ್ಪ ಅಂತಂದ್ರೆ ಹೆಸರು ಹೇಳುತ್ತೆ ಏನು? ಎಲ್ಲ ಅಂಗಗಳ ಬೆಳವಣಿಗೆಗೆ ಪ್ರಚೋದನೆ. ಎಲ್ಲ ಅಂಗಗಳ ಬೆಳವಣಿಗೆಗೆ ಪ್ರಚೋದನೆಯನ್ನು ಕೊಡುತ್ತೆ. ಯಾವುದು? ಬೆಳವಣಿಗೆಯ ಹಾರ್ಮೋನ್. ಅದು ಪಿಟ್ಯುಟರಿ ಗ್ರಂಥಿಯಿಂದ ಏನಾಗುತ್ತೆ? ರಿಲೀಸ್ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಥೈರಾಕ್ಸಿನ್ ಹಾರ್ಮೋನು ಥೈರಾಯ್ಡ್ ಗ್ರಂಥಿಯಿಂದ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಈ ಒಂದು ಥೈರಾಕ್ಸಿನ್ ಹಾರ್ಮೋನಿನ ಕ್ರಿಯೆ ಏನಪ್ಪ ಅಂತಂದ್ರೆ, ಅದರ ಕಾರ್ಯ ಏನಪ್ಪ ಅಂತಂದ್ರೆ ಚಯಾಪಚಯ ಕ್ರಿಯೆಯ ನಿಯಂತ್ರಣ. ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಥೈರಾಕ್ಸಿನ್. ಇನ್ನು ಇನ್ಸುಲಿನ್ ಹಾರ್ಮೋನು ಮೆದೋಜೀರಕ ಗ್ರಂಥಿಯಿಂದ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಇನ್ಸುಲಿನ್ ಹಾರ್ಮೋನು ಮೆದೋಜೀರಕ ಗ್ರಂಥಿಯಿಂದ ಬಿಡುಗಡೆ ಆಗುತ್ತೆ. ಇದರ ಕಾರ್ಯ ಏನಪ್ಪ ಅಂತಂದ್ರೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು, ಸಕ್ಕರೆಯ ಪ್ರಮಾಣವನ್ನು ಏನು ಮಾಡೋದು? ನಿಯಂತ್ರಣ ಮಾಡೋದು. ಶುಗರ್ ಏನಂತ ಕರಿತೀವಿ. ಇನ್ಸುಲಿನ್ ಹಾರ್ಮೋನು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಏನು ಮಾಡ್ತೈತಿ? ಕಂಟ್ರೋಲ್ ಮಾಡ್ತೈತಿ. ಅಡ್ರಿನಲಿನ್ ಗ್ರಂಥಿ, ಅಡ್ರಿನಲಿನ್ ಹಾರ್ಮೋನು ಅಡ್ರಿನಲ್ ಗ್ರಂಥಿಯಿಂದ ಏನಾಗುತ್ತೆ? ರಿಲೀಸ್ ಆಗುತ್ತೆ. ಇನ್ನು ಟೆಸ್ಟೋಸ್ಟಿರಾನ್ ಇದು ವೃಷಣಗಳಿಂದ ಬಿಡುಗಡೆ ಆಗ್ತೈತಿ. ಟೆಸ್ಟೋಸ್ಟಿರಾನ್ ಹಾರ್ಮೋನು ಹುಡುಗರಲ್ಲಿ ಮಾತ್ರ ಇರುತ್ತೆ, ಅದು ವೃಷಣಗಳಿಂದ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಇನ್ನು ಈಸ್ಟ್ರೋಜನ್ ಹಾರ್ಮೋನು, ಈ ಹಾರ್ಮೋನು ಹುಡುಗಿಯರಲ್ಲಿ ಮಾತ್ರ ಇರುತ್ತೆ. ಇದು ಅಂಡಾಶಯದಿಂದ ಏನಾಗುತ್ತೆ? ಬಿಡುಗಡೆ ಆಗುತ್ತೆ. ಈ ಈಸ್ಟ್ರೋಜನಿನ ಕಾರ್ಯ ಏನಪ್ಪ ಅಂತಂದ್ರೆ ಹೆಣ್ಣಿನ ಸಂತಾನೋತ್ಪತ್ತಿಯ ಅಂಗಗಳ ಬೆಳವಣಿಗೆ ಹಾಗೂ ಋತುಚಕ್ರದ ನಿಯಂತ್ರಣವನ್ನು ಮಾಡುತ್ತೆ. ಯಾವುದು? ಈಸ್ಟ್ರೋಜನ್. ಈ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನೋ ಒಂದು ಇದು ಸ್ಮಾಲ್ ಸ್ಮಾಲ್ ಟಾಪಿಕ್ ಆಗಿದೆ. ಇದರಲ್ಲಿ ಇರುವಂಥ ಮುಖ್ಯವಾದ ಪಾಯಿಂಟ್ಸ್ ಇಷ್ಟೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Super Science Master Maths ಅನ್ನುವಂಥ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you one and all.